Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವಿವತ್ತು ಮೂಗೂರಿನ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದೇವೆ. ಅದ್ಭುತವಾಗಿ ಒಂದು ಗ್ರಾಮೀಣ ಮಟ್ಟದಲ್ಲಿ ನಡೆಯುವಂಥ ಈ ಜಾತ್ರಾ ಮಹೋತ್ಸವದಲ್ಲಿ ಅದ್ಭುತವಾಗಿ ದೀಪಾಲಂಕಾರ ಮಾಡಿರೋದು ಒಂದು ರೀತಿಯ ಸಂತಸದ ವಾತಾವರಣ ಮೂಡಿದೆ. ಬನ್ನಿ ನೋಡೋಣ ಜಾತ್ರಾ ಮಹೋತ್ಸವದ ರಾತ್ರಿಯ ಸೊಬಗನ್ನ ಸವಿಯೋಣ ಬನ್ನಿ. ಈ ಮೂಗೂರಿನ ತ್ರಿಪುರ ಸುಂದರಿ ದೇವಿಯನ್ನ ಈ ದೀಪಾಲಂಕಾರದ ಮುಖಾಂತರ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ದೀಪಾಲಂಕಾರದ ಮುಖಾಂತರ ದೇವಿಯ ಒಂದು ವೈಭವನ ನಾವು ನೋಡ್ಬೋದಾಗಿದೆ. ಹೇಗೆ ಮೈಸೂರು ದಸರಾದಲ್ಲಿ ಈ ರೀತಿಯ ದೀಪಾಲಂಕಾರ ಮಾಡ್ತಾರೆ, ಇಲ್ಲೂ ಕೂಡ ಅದ್ಭುತವಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಕಾಣಿಸ್ತಾ ಇದೆ. ದೇವಿಯ ದರ್ಶನವನ್ನು ನಾವು ದೇವಸ್ಥಾನದಲ್ಲಿ ನೋಡೋ ಬದಲು ಹೊರಗಡೆನೆ ಅದ್ಭುತವಾಗಿ ಲಕ್ಷಣವಾಗಿ ದೇವಿ ಸಿಂಹವಾಹನವಾಗಿ ಕೂತಿರುವುದು, ಕೈಯಲ್ಲಿ ತ್ರಿಶೂಲ ಹಿಡಿದು ಕೂತಿರೋದು ಒಂದು ರೀತಿಯ ನಮಗೆ ಭಕ್ತಿಭಾವ ಉಂಟಾಗ್ತಿದೆ. ಈ ದೀಪಾಲಂಕಾರ ಮಾಡಿರುವಂತಕ್ಕಂತಹ ಎಲ್ಲ ಕಾರ್ಮಿಕ ಬಳಗದವ್ರಿಗೂ ಕೂಡ ಒಂದು ರೀತಿಯ ಹೃತ್ಪೂರ್ವಕವಾದಂತಹ ಶುಭಾಶಯಗಳನ್ನು ಕೋರ್ತಾ ನಮ್ಮ ಮುಂದಿನ ಹೆಜ್ಜೆ ನೀಡೋಣ ಬನ್ನಿ. ಇದೇನಿದು ಜಾತ್ರಾ ಮಹೋತ್ಸವದಲ್ಲಿ ಪೊಲೀಸ್ ಠಾಣೆಯನ್ನು ತೋರಿಸ್ತಿದ್ದೀರಾ ಅಂತೀರಾ? ಪೊಲೀಸ್ಗಳು ಕೂಡ ನಮ್ಮ ಬಾಂಧವರೇ. ಅವರು ಎಚ್ಚರವಾಗಿದ್ದಷ್ಟು ನಾವು ಸುರಕ್ಷಿತವಾಗಿರೋಕ್ಕೆ ಸಾಧ್ಯ. ಆದಷ್ಟು ಒಂದು ರೀತಿಯ ಜನಪರ ಕೆಲಸ ಅವರು ಮಾಡಲಿ, ಯಾವುದೇ ರೀತಿಯ ಆಮಿಷಕ್ಕೆ ಒಳಗಾಗದೆ ಆ CT ರವಿಗೆ ಮಾಡಿದಂಥ ದ್ರೋಹಗಳು ಇಲ್ಲಿ ಮಾಡದೆ ಅದ್ಭುತವಾಗಿ ಜನಪರ ಕಾಳಜಿ ವಹಿಸಿ ಮಾಡಲಿ ಅಂತ ಇಲ್ಲೂ ನಾವು ಕೇಳ್ಕೋಬೋದಾಗಿದೆ ದೇವಿಯಲ್ಲಿ. ನಮ್ಮ ನಾಡಿನ ಆದರ್ಶ ಪುರುಷ ಶ್ರೀರಾಮನನ್ನು ಕೂಡ ಈ ದೀಪಾಲಂಕಾರದಲ್ಲಿ ಅತ್ಯಂತ ಸುಂದರವಾಗಿ ತೋರಿಸಿದ್ದಾರೆ. ಅತ್ಯಂತ ಸುಂದರವಾಗಿ ಮೂಡಿ ಬಂದಿದೆ. ಶ್ರೀರಾಮರ ಈ ಒಂದು ವ್ಯಕ್ತಿತ್ವ ಅದ್ಭುತವಾಗಿದೆ. ಕೈಯಲ್ಲಿ ಬಿಲ್ಲು ಬಾಣ ಹಿಡಿದು ಶ್ರೀರಾಮ ಅಥವಾ ಕೋದಂಡರಾಮನ ಆಗಿ ಇಲ್ಲಿ ಕಾಣಿಸ್ಕೊತಿರೋದು ಒಂದು ರೀತಿಯ ಮೂಗುರಿಗೆ ಇದೊಂದು ಕೂಡ ವಿಶೇಷವಾದಂಥ ದೀಪಾಲಂಕಾರ. ಈ ಅಲಂಕಾರ ಮಾಡಿದಂಥ ಕಾರ್ಮಿಕರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮುಂದೆ ನೋಡೋಣ ಬನ್ನಿ.
ನಾವು ಮೂಗೂರಿನ ದೇಶೇಶ್ವರ ಸ್ವಾಮಿ ಸನ್ನಿಧಿಯ ಮುಂದೆ ನಿಂತಿದ್ದೇವೆ. ದೇಶೇಶ್ವರ ಸ್ವಾಮಿನೂ ಕೂಡ ದೀಪಾಲಂಕಾರದಲ್ಲಿ ತುಂಬ ಅದ್ಭುತವಾಗಿ ಚಿತ್ರಿಸಿದ್ದಾರೆ. ಅದ್ಭುತವಾಗಿ ಈಶ್ವರ ಗಂಗಾಧರನಾಗಿ ತನ್ನ ಶಿಕೆಯ ಮೇಲೆ ಗಂಗೆಯ ನೀರನ್ನು ಹೊತ್ತು ಭಗೀರಥನ ಕೋರಿಕೆ ಮೇಲೆ ನೀರನ್ನು ಬಿಡ್ತಾ ಇರುವ ಒಂದು ಸನ್ನಿವೇಶ ಅದ್ಭುತವಾಗಿ ಚಿತ್ರಣ ಆಗಿದೆ. ಮುಂದೆ ನೋಡೋಣ ಬನ್ನಿ. ಪರವಾಗಿಲ್ಲ, ವ್ಯಾಪಾರಿಗಳು ಗ್ರಾಹಕರ ಕೈಗೆಟುಕುವ ಬೆಲೆಯಲ್ಲಿ 20 ರೂಪಾಯಿ 30 ರೂಪಾಯಿ ಬೆಲೆಯಲ್ಲಿ ಮಾರ್ತಾ ಇದ್ದಾರೆ. ಇದೊಂದು ರೀತಿಯ ಅದ್ಭುತ ಅದ್ಭುತ ಅನಿಸುತ್ತೆ. ಇದೇ ಪದಾರ್ಥನ ನಗರ ಪ್ರದೇಶಕ್ಕೆ ತಂದಾಗ 100 ರೂಪಾಯಿ 200 ರೂಪಾಯಿ ಮಾರುತ್ತಾರೆ. ಒಂದು ರೀತಿಯ ಗ್ರಾಮೀಣ ಮಂದಿಗೆ ಕೈಗೆಟುಕುವ ಬೆಲೆಯಲ್ಲಿ ಇದಿದೆ ಈ ಪದಾರ್ಥಗಳು. ಒಂದು ರೀತಿಯ ಅತ್ಯಂತ ಸುಂದರ ಅಂತ ಅನಿಸುತ್ತೆ. ಈಗಿನ ಜನ್ರೇಷನ್ ಹುಡುಗರುಗಳಿಗೆ ಒನಕೆ ಅಂದ್ರೆ ಏನು ಗೊತ್ತಿಲ್ಲ. ಸಾಫ್ಟ್ವೇರ್ ಕೋತಿಗಳಿಗಂತೂ ಒನಕೆ ಅನ್ನೋ ಹೆಸರೇ ಕೇಳಿರೋದಿಲ್ಲ. ಒನಕೆ ಅನ್ನೋದು ಕುಟ್ಟಣಿಗೆ ಆಗಿದೆ. ಒಂದೊಂದು ಇದನ್ನ ಹಿಂದಿನ ಕಾಲದಲ್ಲಿ ಕುಟ್ಟಿ ಕುಟ್ಟಿ ನಾವು ಅರಿಶಿನ ಪುಡಿನ ಅಥವಾ ಭತ್ತ ಕುಟ್ತಿದ್ರು ಅಥವಾ ಮೆಣಸಿನ್ಕಾಯಿ ಕುಟ್ಟಿ ಮೆಣಸಿನ ಪುಡಿ ತಯಾರು ಮಾಡ್ತಿದ್ರು. ಇದನ್ನ ನೋಡ್ಬೋದಾಗಿದೆ. ಇದೆಲ್ಲ ಒನಕೆ ಅಂತ ನಾವು ಕರಿತೇವೆ. ನಾವು ಬಂದಿದ್ದೇವೆ ಮೂಗೂರಿನ ಕೊಳ ಇದು. ಪ್ರತಿ ವರ್ಷ ವಾಡಿಕೆಯಂತೆ ದೇವಿಯನ್ನ ಉತ್ಸವನ ಇಲ್ಲಿ ತಂದು ಒಂದು ರೀತಿಯ ತೆಪ್ಪೋತ್ಸವ ಮಾಡ್ತಿದ್ದ ವಾಡಿಕೆ ಇತ್ತು. ಈಗ ಕಳೆದ 3 ವರ್ಷದಿಂದ ಅದು ನಿಂತೋಗಿದೆಯಂತೆ. ಯಾಕೆಂದರೆ ನೀವು ಗಮನಿಸ್ಬೋದು, ಯಾಕೆಂತಂದರೆ ಒಂದು ಅಲಂಕಾರಿಕ ವೈಭವದಿಂದ ಒಂದು ಕೊಳವನ್ನು ಹಾಳು ಮಾಡಿ ಅದಕ್ಕೆ ಡಿಸೈನ್ ಆಗಿ ಅಲಂಕಾರಿಕ ವೈಭವವನ್ನು ಮಾಡಿ ಸಿಕ್ಕಾಪಟ್ಟೆ ಜನರ ತೆರಿಗೆ ಹಣನ ಹಾಳು ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಕಾಲಿಟ್ರೆ ಕೆಳಗೆ ಊತ ಬಿದ್ದು ಹಾಳು ಮಾಡ್ಕೊಳ್ಳೋ ರೀತಿ ಇದೆ. ಯಾವುದೇ ರೀತಿಯ ಇದಕ್ಕೆ ಹೆಚ್ಚಿನ ಒಂದು ಸೌಕರ್ಯ ಇಲ್ಲ, ಅಂತಂದರೆ ಸೇಫ್ಟಿ ಇಲ್ಲ. ಹಾಗಾಗಿ ಇಲ್ಲಿ ತೆಪ್ಪೋತ್ಸವ ನಡೆಯೋದು ಕೂಡ ಒಂದು ರೀತಿಯ,
ಚಪ್ಲಿ ಬಿಡಿ ಅಂದೆ.
ನೀವು ನೋಡ್ತಾ ಇರೋ ಕೊಳ ಡಿಸೈನ್ನ ತುಂಬ ಚೆನ್ನಾಗಿದೆ, ನೋಡೋಕೆ ಸುಂದರವಾಗಿದೆ. ಆದರೆ ದೇವರ ಉತ್ಸವ ಮಾತ್ರ ಮಾಡೋದು ತುಂಬ ಕಷ್ಟ. ಅಂತಂದರೆ ಅದಕ್ಕೆ ಹೆಚ್ಚು.
ವರ್ಷ ವರ್ಷ ಮಾಡ್ತಿದ್ರು ಇಲ್ಲಿ ಕೊಡೋಣ. ಬೆಳಕು ಹಂಗೆ ಉಯ್ಯಾಲೆ ಮಂಟಪ ಅಂತ. ಬ್ಲಾಗ್ ಹೆಸ್ರೇನು?
ಆತ್ಮೀಯರೇ, ನಾವಿದ್ದೀವಿ ಇವತ್ತು ಮೂಗೂರಿನ ತ್ರಿಪುರ ಸುಂದರಿ ದೇವಸ್ಥಾನದ ಮುಂದೆ.
ಮೂಗೂರಿನ ತ್ರಿಪುರ ಸುಂದರಿ ದೇವಿ ಅಥವಾ ತಿಬ್ಬಾದೇವಿ ಏನಿದೆ, ಇದು ಮೈಸೂರು ಅರಸರಿಗೂ ಈ ದೇವಸ್ಥಾನಕ್ಕೂ ನಿಕಟ ನಂಟಿದೆ. ಅಂತಂದ್ರೆ ಮೈಸೂರು ಅರಸರ ಕಾಲದಿಂದನೂ ಪೋಷಿಸ್ಕೊಂಡು ಬಂದಿರುವಂತಹ ದೇವಾಲಯ ಇದು. ಅಂತಂದ್ರೆ ನಮ್ಮ ಕಳಕಳಿ ಏನು, ನಮ್ಮ ಮನವಿ ಏನಂತಂದ್ರೆ ಅತ್ಯಂತ ಪುರಾತನವಾದದ್ದು, ಐತಿಹಾಸಿಕವಾದದ್ದು, ಮೈಸೂರಿನ ಸಂಸ್ಥಾನದ ದೊರೆಗಳಿಂದ ಪೂಜಿಸಲ್ಪಟ್ಟಂಥ ತ್ರಿಪುರ ಸುಂದರಿ ಅಮ್ಮನ ದೇವಸ್ಥಾನ ಸನ್ನಿಧಿಯಲ್ಲಿ ಯಥೇಚ್ಛವಾಗಿ ಭಜನಾ ಮಂಡಳಿಯವರು ಬಂದು ಭಜನೆ ಮಾಡಬೇಕು, ಯಥೇಚ್ಛವಾಗಿ ಸಾಧ್ಯವಾದಷ್ಟು ವಾದ್ಯಗೋಷ್ಠಿಗಳನ್ನ ಏರ್ಪಡಿಸ್ಬೇಕು, ವೇದಾಂತಗಳನ್ನು ಪಠಣ ಮಾಡುವಂತಕ್ಕಂತಹ ವೇದಗೋಷ್ಠಿಗಳು ನಡಿಬೇಕು. ಇಲ್ಲಿ ನೋಡಿದ್ರೆ ಯಾವುದೋ ಒಂದು ರೀತಿಯ ಸಿನಿಮಾ ಹಾಡನ್ನು ಹಾಕೊಂಡು ಜನ ಯಥೇಚ್ಛವಾಗಿ ಮನವಂತೆ ಕುಣಿತಾ ಇರುವುದು ದೇವಸ್ಥಾನದ ಮುಂದೆ ಶೋಭೆ ತರಲ್ಲ ಅಂತ ಒಂದು ಮನವಿ. ಮುಂದಿನ ವರ್ಷವಾದರೂ ಯಥೇಚ್ಛವಾಗಿ ಭಜನಾ ಮಂಡಳಿಯವರು ಬಂದು ಭಜನೆ ಮಾಡಬೇಕು ಅಂತ ಹೇಳಿ ನಾನು ಕಳಕಳಿಯಾಗಿ ಪ್ರಾರ್ಥಿಸ್ತೇನೆ.